ಸರ್, ಮೇಡಮ್, ಯಾರಿದ್ದೀರಾ?
Yes, tell me.
ಮನೇಲಿ ಯಾರು ಗಂಡಸ್ರಿಲ್ವಾ?
ನಾನು ನಿನ್ನ ಕಣ್ಣಿಗೆ ಹೆಂಗೆ ಕಾಣ್ತೀನಿ?
ನಮಸ್ಕಾರ.
ಮುಡ್ತು ಮುಡ್ತು ಮುಡ್ತು.
ನಮಸ್ಕಾರ ಹೇಳಿದ್ರೆ ಹೊಳ್ಳಿ ನಮಸ್ಕಾರ ಹೇಳೋ ಪದ್ಧತಿ ಇಲ್ಲೇ ನಿಮ್ಮ ಹತ್ರ?
ನಾನು ನಿನಗೆ I love ಹೇಳಿದ್ರೆ ನೀ ನನಗೆ I love ಅಂತೀಯನ?
ಹೊಲಿ ಬಿಡ್ರಿ, ನಿಮ್ಮ ಮದುವೆ ಆಗೈತೇನ್ರಿ?
ಆಗಿಲ್ಲ ಅಂದ್ರೆ ಮಾಡಿಸ್ತೀನಿ.
ನಾ ಮದ್ವೆ ಬ್ರೋಕರ್ ಅಲ್ರಿ, ಅಂಗನವಾಡಿ ರೈಟ್ರ್ ಅದೀನಿ.
ನಾವು ಫೈಟ್ರದೇ ಫೈಟ್ರ್.
ಇಂಕ್ ಐತೇನ್ರಿ? ಅಲ್ಲ, ಪೆನ್ನದಾಗ ಇಂಕ್ ಖಾಲಿ ಆಗಿತ್ರಿ, ಇಂಕ್ ಐತೇನೋ ಅಂತ ಕೇಳಿದೆ.
ಅಯ್ಯಪ್ಪ, ಏನ್ರಿ ಎದಿನ ಓಡಿಸಿದ್ರಲ್ರಿ ಮೇಡಮರೇ?
ಸರಿ, ಹೋಲಿ ಬಿಡ್ರಿ. ಮಕ್ಳೆಷ್ಟ್ರಿ?
ಆ ನನಗ್ರೆ ರೇ, ಇದು ನನ್ನ ಹೆಂಡತಿ ಅಂದ್ರೆ ಒಂದು ನನ್ನ ವಾಲ್ಯನ್ರಿ.
ಅಲ್ರಿ, ನಿಮ್ಮ ಹೆಂಡತಿಗೆ. ಆ ಡೌಟ್ ಏನಿದ್ರು ನೀವು ನಿಮ್ಮ ಹೆಂಡತಿ ಹತ್ರ ಕೇಳಬೇಕು, ನನ್ನ ಹತ್ರ ಕೇಳಿದ್ರ?
ಆ ಡೌಟ ಬೇಡ, ಆ ತಳಿ ನನ್ನ
ಅಯ್ಯೋ, ಒಳಗಿನವೆಷ್ಟು ಹೊರಗಿನವೆಷ್ಟು?
ಒಳಗೆ ಯಾವ ಇಲ್ರಿ, ಎಲ್ಲ ಹೊರಗೆ ಅದಾವ
ಯಪ್ಪ, ಆರ್ತಿಗೆಷ್ಟು ಕೀರ್ತಿಗೆಷ್ಟು ಒಂದೇ
ರೀ. ನನ್ನ ಹೆಂಡತಿಗೆ ನಾನು ಒಬ್ಬನೇ ಕಂಡ. ಆರ್ತಿ ಕೀರ್ತಿ ಅದಾರಲ್ಲ, ಹೊರಗೆ ಮೇಂಟೈನ್ ಮಾಡ್ತೀನಿ ರೀ ಹೊರಗೆ.
ರೀ. ಆರ್ತಿ ಕೀರ್ತಿ ಅಂದ್ರ ಹೆಣ್ಣು ಮಕ್ಳೆಷ್ಟು ಗಂಡು ಮಕ್ಳೆಷ್ಟು ಅಂತ ಕೇಳಿದೆ.
ಹುಷಪ್ಪ, ಹಿಂಗಂದ್ರೇನೆ? ಅಯ್ಯೋ, ನಾ ಬ್ಯಾರೆ ತಿಳ್ಕೊಂಡಿದ್ದೆ ಬಿಡ್ರಿ.
ಈ ವಯಸ್ಸಿನ ತಿಳ್ಕೊಂಡು ಏನು ಬಂತು ಪುಣ್ಯಾತ್ಮ.
ಯಾರಿಗೆ ವಯಸ್ಸಾಗೈತಿ? ಬಾಯಿ ಹತ್ತಕ್ಕ ನನಗೆ ವಯಸ್ಸಾಗೈತಿ ಅಂತಿ.
<gasps>